ಶ್ರೀ ವಿರಾಟ್ ಪುರುಷ ಚಾನೆಲ್ಗೆ ಸ್ವಾಗತ. ನಮ್ಮೆಲ್ಲ ಸುವಿಚಾರಗಳನ್ನು ಕೇಳಿ ಆನಂದಿಸಲು ಶ್ರೀ ವಿರಾಟ್ ಪುರುಷ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನಾನಿ ಜೀವಿತಂ ಚೈವ ಪರಾರ್ಥೇ ಪ್ರಾಜ್ಞ ಉತ್ಸಜೇತ್ ಸನ್ನಿಮಿತ್ತೇ ವರಂ ತ್ಯಾಗ ವಿನಾಶೇ ನಿಯತಿ ಪ್ರತಿ. ಆಧಾರ ಹಿತೋಪದೇಶ. ಹಣ ಮತ್ತು ಸಂಪತ್ತು ಇವು ಒಂದಾನೊಂದು ಕಾಲದಲ್ಲಿ ನಾಶವಾಗುವಂಥದ್ದೇ ಎಂಬುದು ನಿಶ್ಚಿತವಾಗಿರುವುದು. ಆದ್ದರಿಂದ ಅವುಗಳನ್ನು ಖರ್ಚು ಮಾಡುವುದು ಒಳ್ಳೆಯದು. ಅದಕ್ಕಾಗಿ ಅವುಗಳನ್ನು ಬೇರೆಯವರ ಉಪಕಾರ ಮಾಡಲೆಂದೇ ಬಳಸಬೇಕು. ಆಪದರ್ಥೇ ಧನಂ ರಕ್ಷೇತ್ ಧಾರಾಂ ರಕ್ಷೇತ್ ಧನೈರಪಿ ಆತ್ಮಾನಂ ಸತಂ ರಕ್ಷೇತ್ ಧಾರೇರಾಪಿ ಧನೈರಪಿ. ಆಧಾರ ಹಿತೋಪದೇಶ. ಈ ಸುಭಾಷಿತದಲ್ಲಿ ಹಣವನ್ನು ಆಪತ್ತು ಬಂದರೆ ನಿವಾರಣೆ ಮಾಡಿಕೊಳ್ಳಲೆಂದು ರಕ್ಷಿಸಬೇಕು. ಹಣದಿಂದ ಹೆಂಡತಿಯನ್ನು ಉಳಿಸಿಕೊಳ್ಳಬೇಕು. ತನಗೆ ತೊಂದರೆಯಾದರೆ ಹಣ, ಹೆಂಡತಿ ಇವುಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಅಸಂಭವಂ ಹೇಮಮೃಗಸ್ಯ ಜನ್ಮ ತಥಾಪಿ ರಾಮ ಲುಲುಭೆ ಮೃಗಾಲಯ ಮೃಗಾಯ ಪ್ರಾಯಸ್ಯ ಮಾಪನ್ನ ವಿಪತ್ತಿಕಾಲೇ ಧಿಯೋಪಿ ಪುಂಸಃ ಮಲಿನಾ ಭವಂತಿ. ಬಂಗಾರದ ಜಿಂಕೆಯು ಜನ್ಮ ತಾಳುವುದು ಅಸಂಭವವಾದದ್ದು. ಆದರೂ ರಾಮನು ಬಂಗಾರದ ಜಿಂಕೆ ಹಿಡಿಯಲು ಆಸೆಪಟ್ಟ. ಹೀಗೆ ಆಪತ್ತು ಬರದಿದ್ದಾಗ ಬುದ್ಧಿವಂತನ ಬುದ್ಧಿ ಸಹ ಮಲಿನವಾಗುವ ಸಾಧ್ಯತೆಗಳು ಇರುತ್ತದೆ. ಲೋಭಾತ್ ಕ್ರೋಧ ಪ್ರಭವತಿ ಲೋಭಾತ್ ಕಾಮ ಪ್ರಜಾಯತೆ ಲೋಭಾತ್ ಮೋಹಶ್ಚ ನಾಶಶ್ಚ ಲೋಭ ಪಾಪಸ್ಯ ಕಾರಣಂ. ಆಧಾರ ಹಿತೋಪದೇಶ. ಈ ಪದ್ಯದಲ್ಲಿ ಲೋಭದಿಂದ ಆಗುವ ಪಾಪ ಕಾರ್ಯಗಳನ್ನು ಹೇಳಿದ್ದಾರೆ. ಲೋಭದಿಂದ ಮೋಹ, ಕ್ರೋಧ, ಕಾಮ ಮತ್ತು ನಾಶಗಳಾಗುತ್ತದೆ. ವೃದ್ಧಾನಾಂ ವಚನಂ ಗ್ರಾಹ್ಯಂ ಆಪತ್ಕಾಲೆ ಉಪಸ್ಥಿತೆ ಸರ್ವತ್ರೈವ ವಿಚಾರೇತು ಭೋಜನೇಪ್ಯ ಪ್ರವರ್ತನಂ. ಆಧಾರ ನಾರಾಯಣ ಪಂಡಿತ. ಆಪತ್ಕಾಲ ಉಂಟಾದಾಗ ಹಿರಿಯರ ಮಾತನ್ನು ಸ್ವೀಕರಿಸಬೇಕು. ಎಲ್ಲ ಕಡೆ ಕೇಳಬೇಕೆಂದೇನಿಲ್ಲ. ಊಟದ ವಿಷಯದಲ್ಲಿ ಈ ಮಾತಿಗೆ ಬೆಲೆ ಇರುವುದಿಲ್ಲ. ಊಟ ತಮ್ಮಿಷ್ಟದಂತಿರುವುದು. ಶೋಕಸ್ಥಾನಂ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಅವಿಶಂತಿ ನ ಪಂಡಿತ. ಆಧಾರ ಹಿತೋಪದೇಶ. ಸಾಮಾನ್ಯ ಜನರಿಗೆ ಪ್ರತಿ ದಿವಸವೂ ನೂರಾರು ಭಯದ ಸ್ಥಾನಗಳು, ಸಾವಿರ ದುಃಖದ ಕಾರಣಗಳು ಮುಟ್ಟುತ್ತವೆ. ಆದರೆ ಹಿಂದಿನ ಮುಂದಿನ ಆಲೋಚನೆ ಮಾಡುವ ಪಂಡಿತರನ್ನು ಕಾಡುವುದಿಲ್ಲ. ಜಯಂತಿ ತೇ ಸುಕೃತಿನಃ ರಸಸಿದ್ಧಾ ಕವೀಶ್ವರ ನಾಸ್ತಿ ಯೇಷಾಂ ಯಶಃಕಾಯೇ ಜರಾಮರಣಾಜಂ ಭಯಂ. ಈ ಸುಭಾಷಿತದಲ್ಲಿ ಕವಿಗಳ ಮಹಿಮೆಯನ್ನು ತಿಳಿಸಿದ್ದಾರೆ. ಯಾರ ಕೀರ್ತಿ ಶರೀರದಲ್ಲಿ ಮುಪ್ಪು, ಸಾವಿನ ಭಯವಿಲ್ಲವೋ ಅಂತಹ ರಸಋಷಿಗಳೆನಿಸಿದ ಕವೀಶ್ವರರು ಜಗತ್ತನ್ನೇ ಗೆಲ್ಲುತ್ತಾರೆ. ಭಾರತಂ ಚಕ್ಷುದಂಡಂಚ ಕಲಾನಾಥಂಚ ವರ್ಣಯ ಕಾಳಿದಾಸ ಕವಿಬ್ರೂತೆ ಪ್ರತಿ ಪರ್ವ ರಸೋದಯಂ. ಈ ಕವಿತೆಯಲ್ಲಿ ಮಹಾಭಾರತ ಕಬ್ಬು ಮತ್ತು ಚಂದ್ರನನ್ನು ವಿವರಿಸಿದ್ದಾರೆ. ಕಾಳಿದಾಸ ಕವಿಯ ಅಭಿಪ್ರಾಯದಂತೆ ಮಹಾಭಾರತ ಕಬ್ಬು ಮತ್ತು ಚಂದ್ರರಲ್ಲಿ ಪ್ರತಿ ಪರ್ವಕ್ಕೂ ರಸೋದಯವಾಗುವುದು. ಭೋ ದಾರಿದ್ರ್ಯ ನಮಸ್ತುಭ್ಯಂ ಸಿದ್ಧೋಹಂ ತ್ವತ್ಪ್ರಸಾದತಃ ಪಶ್ಯಾಮ್ಯಹಂ ಜಗತ್ಸರ್ವಂ ಮಾ ಪಶ್ಯತಿ ಕಶ್ಚನ. ಹೇ ದಾರಿದ್ರ್ಯವೇ, ನಿನಗೆ ನಮಸ್ಕಾರ. ನಿನ್ನ ಕರುಣೆಯಿಂದ ನಾನು ಸಿದ್ಧ ವ್ಯಕ್ತಿಯಾದೆ. ನಾನು ಜಗತ್ತನ್ನೇ ನೋಡುತ್ತೇನೆ, ಆದರೆ ಯಾರು ನನ್ನನ್ನು ನೋಡುವುದಿಲ್ಲ. ಹೀಗೆ ಅನಾಥ ಸ್ಥಿತಿಯಲ್ಲಿರುವ ದರಿದ್ರರ ಬಗೆಗೆ ಇಲ್ಲಿ ತಿಳಿಸಿದ್ದಾರೆ.
ಮಾತಾಮಿತ್ರಂ ಪಿತಾಂಚೈವ ಸ್ವಭಾವಾತ್ ತ್ರಿತಯಂ ಹಿತಂ ಕಾರ್ಯಕಾರಣಾತ್ಶ್ವಾನ್ಯೇ ಭವಂತಿ ಹಿತಬುದ್ಧಯ. ಆಧಾರ ನಾರಾಯಣ ಪಂಡಿತ. ತಾಯಿ, ತಂದೆ, ಮಿತ್ರರು ಸಹಜವಾಗಿಯೇ ಒಳ್ಳೆಯದನ್ನು ಮಾಡುವರು. ಉಳಿದವರು ತಮ್ಮ ಕೆಲಸವಿದ್ದಾಗ ಹಿತಕಾರಿಗಳಂತಾಗುವರು. ನ ಗಣಸ್ಯಾಗ್ರತೋ ಗಚ್ಚೇತ್ ಸಿದ್ಧೇ ಕಾರ್ಯೇ ಸಮಂ ಫಲಂ ಯದಿ ಕಾರ್ಯವಿಪತ್ತಿಃ ಸ್ಯಾತ್ ಮುಖರಸ್ತತ್ರ ಹನ್ಯತೆ. ಆಧಾರ ಹಿತೋಪದೇಶ. ಯಾವಾಗಲೂ ಗುಂಪಿನಲ್ಲಿ ಮುಂದೆ ಹೋಗಬಾರದು. ಕಾರ್ಯ ಉತ್ತಮ ಫಲ ನೀಡಿದರೆ ಎಲ್ಲರಿಗೂ ಸಮಪಾಲು ಸಿಗುವುದು. ಕೆಲಸ ಹಾಳಾದರೆ ಮುಂದಿದ್ದವರನ್ನು ನಾಯಕರನ್ನು ದೋಷಿ ಎಂದು ನಿರ್ಣಯಿಸುತ್ತಾರೆ. ಷಡ್ದೋಷ ಪುರುಷೇಣೇಹ ಹಾತವ್ಯ ಭೂತಿಮಿಚ್ಛತಾ ನಿದ್ರಾತಂದ್ರಾ ಭಯಂಕ್ರೋಧ ಆಲಸ್ಯಂ ದೀರ್ಘಸೂತ್ರತ. ಆಧಾರ ಪಂಚತಂತ್ರ. ಮಾನವರು ಆರು ದೋಷಗಳನ್ನು ಬಿಡಬೇಕು. ನಿದ್ದೆ, ಆಲಸ್ಯ, ಭಯ, ಸಿಟ್ಟು, ಜಡತೆ ಮತ್ತು ನಿಧಾನಗತಿಯಲ್ಲಿ ಕಾರ್ಯ ಮಾಡುವುದನ್ನು ಬಿಟ್ಟರೆ ಸಂಪತ್ತು ತಾನಾಗಿ ಬರುವುದು. ವಿದುಷಾಂ ವಚನಾದ್ವಾಚ ಸಹಸಾ ಯಾಂತಿ ನೋ ಬಹಿಃ ಯಾತಶ್ಚೇತ ನ ಪರಾಚಂತಿ ಧಿರಧಾನಾಂ ಹೃದಾ ಇವ. ಈ ಶ್ಲೋಕದಲ್ಲಿ ಪಂಡಿತ ಮಾತಿನ ಮಹಿಮೆಯನ್ನು ವಿವರಿಸಿದ್ದಾನೆ. ಆನೆಯು ದಂತವನ್ನು ಕಿತ್ತರೆ ಹೇಗೆ ಜೋಡಿಸಲು ಬರುವುದಿಲ್ಲವೋ ಅದೇ ರೀತಿ ಪಂಡಿತರು ಮಾಡಿದ ಮಾತನ್ನು ಬದಲಿಸುವುದಿಲ್ಲ. ಬದಲಿಸಿದರೆ ಮತ್ತೆ ಬೇರೆ ರೀತಿ ಹೇಳುವುದಿಲ್ಲ. ಉದಯತಿ ಯದಿ ಭಾನು ಪಶ್ಚಿಮೇ ದಿಗ್ವಿಭಾಗೆ ಪ್ರಚಲತಿ ಯದಿ ಮೇರು ಶಿತತಾಂ ಯಾತಿ ವಹ್ನಿ ವಿಕಸತಿ ಯದಿ ಪದ್ಮಂ ಪರ್ವತಾನಾಂ ಶಿಖಾಗ್ರೆ ನ ಭವತಿ ಪುನರುಕ್ತಂ ಭಾಷಿತಂ ಸಜ್ಜನಾನಾಂ. ಸಜ್ಜನರು ಒಂದೇ ಮಾತನ್ನು ಹೇಳುತ್ತಾರೆ, ಬದಲಿಸುವುದಿಲ್ಲ ಎಂದು ಉದಾಹರಣೆಗಳಿಂದ ವಿವರಿಸಲಾಗಿದೆ. ಸೂರ್ಯನು ಪಶ್ಚಿಮ ದಿಕ್ಕಿನಲ್ಲಿ ಉದಯಿಸಲು, ಮೇರು ಪರ್ವತ ಚಲಿಸಲಿ, ಬೆಂಕಿ ತಣ್ಣಗಾಗಲಿ, ಕಮಲ ಪರ್ವತದ ತುದಿಯಲ್ಲಿ ಅರಳಲಿ, ಆದರೆ ಸಜ್ಜನರು ಮಾತ್ರ.